ಕುಣ್ಯಾಕ ಬರ್ಲಿಲ್ಲ ಅಂದ್ರ ನೆಲ ಡೊಂಕ್ ಅಂದ್ರತ್.
ಹಾ ಹಾ ಹ್ಯಾಂಗ ಮಾಡತ್ತಪ್ಪ?
ಏನ್ ಹೇಳ್ತಾರ ಅವ್ರ ಹಿರಿಯರು?
ಏನಂತಾರಪ್ಪ?
ಏ ತಂಗಿ, ನಾ ಮೂರ ಹೆಣ್ಮಗಳ ಹಾಡೋ ಹೆಣ್ಮಗಳನ್ನ ಪ್ರಸಿದ್ಧ ಹಾಡಿಕೆ ಮಾಡ್ಯಾಳ ಜಗತ್ತದಾಗ.
ಹಾ ಹಾ ಹೌದ್ ಹೌದು.
ಆಕಿದ ಡಬ್ಬ ತಂದು ಕೊಟ್ಟಿವ್ ಡಪ್ಪಣ ಸಪ್ಪಳ ಬರುವಂತ ಅವ್ರು ಹೇಳ್ತಾರ.
ಹಾ ಹಾ
ಈ ಹೆಣ್ಮಗಳ ಏನ್ ಹೇಳ್ತಾಳ್ರಿ?
ಕುಳ್ಳು ಬರ್ದಂಗ ಮಾಡ್ತಾವ, ಕುಳ್ಳು ಬರ್ದಂಗ.
ಆ ಕುಳ್ಳು ಬಡಿದ ಒಂದ್ ಒತ್ತಾಟಿರ್ಲಿ ಮಾಸ್ತರ, ಹರಿದ ಗಿರಿದ ಹಗರ್ಕ ಬಾರಸಾಕತ್ತೀನ್ರಿ ಅಂತ ಈಕಿ ಹೇಳ್ತಾಳ.
ಹಾ ಹಾ ಹೌದು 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 ಹೌದು.
ಏ ತಂಗಿ, ಹರದ್ರ ಹತ್ತು ಡಬ್ಬ ತಂದು ಕೊಡ್ತಾರ ಬಾರಸರ ನಿನಗೆ, ನೀ ಬ್ಯಾಡ ಅವ್ರು.
ಹಾ ಹೊಸ ತರ ಹೊಸದ
ಯಾಕೆ ಹಂಗ್ಯಾಕ್ ಮಾಡಾಕತ್ತಿ ಜಿಂಗ್ರಿ ಬಿಲ್ಲಿ?
ಬರಾಗ ಹಂಚಿ ಬಂದಾಳ ಎಲ್ಲೇ.
ನಡಿ ಮಾಸ್ತರ.
ಹೊಡಿ ಹೊಡಿ.
ಹರೇ ಹರ
ನಡಿಲಿ ತಮ್ಮ ಹಾಡಿಗೆ ಕಾಟವಾರಿ ಕುದುರೆ ನಡ್ದಂಗ ಆಗ್ಬೇಕು ಹಾಡಿಗೆ. ಹ್ಮ್ ಸತ್ಯ.
ಓಪನೇರ ಒಪ್ಪೋವ ವರ ಚೆಲ್ಲ ಗಾಂಡಗವಾದ ಹಾಕಕಿಗರ ಪತಿಗಿವಾದ ಹಾಕಕಿಗರ ಚೆಲ್ಲ.
ಹೌದು ಬಾ.
ಏ ಸುಂದರನ್ನ ಬಿಟ್ಟ ಧರಕ ಪದರ ಸೋನಾರಿಯ ಏನಮಿ ಕೇಳ ಹುಡುಗಿಯ ನಾಡ ತೆಲ್ಲ. ಏ ಹುಡುಗಿ ಹುಡುಗಣ್ಣ ಬಿಟ್ಟ ಧರಕ ಪದರ ಹಾಸ. ಏ ರಾಯರೆಲದ ರಾಣಿಯ ಬೆರತಿಲ್ಲ ಶಿರಸ ವಹಿಸಿ ಸೇವಕ ಸರ ಶಿರಸ ವಹಿಸಿ ಸೇವಕ ಸರ.
ಹೌದು ಬಾ.
ಏ ಮಂಗಳ ಸೂತ್ರ ಇಲ್ಲದ ಮಂಗಳ ಆರೋ ಮಾಡುವ ಬರ್ಲ.
ಮಾ
ಏ ಹುಡುಗಿ ಮಂಗಳ ಸ್ತೋತ್ರ ಇಲ್ಲದ ಆ ಮಂಗಳ ಆರೋ ಮಾಡುವ. ಏ ಬೋರ್ವೆಗಲ್ಲ ದೇವರ ಮೂರ್ತಲ್ಲ ಹೊಡೆದ್ರ ನೀಟಿಟ್ಟು ಹೊಡೆದ್ರ ಗುಂಡ ಎದ್ಯಾಗ ಸೇರ್ಬೇಕು ಹೋಗಿ ಹೊಡೆದ್ರ.
ಹೌದು ಬಾ.
ಹಾ, ಒಂದೇ ಏಟಿಗೆ.
ಈಕೆ ಹೆಂಗ್ ಮಾಡಕೈತಾಳ ಗೊತ್ತತನ್ರಿ?
ಹಾ ಹಾ, ಏನ್ ಮಾಡ್ತಾಳಪ್ಪ?
ಈಕೆ ಮಾಡೋ ಅಂತದಾಗ ಏನಾಗತೈತಿ ಗೊತ್ತತನ್ರಿ?
ಈಕೆ ಎಲ್ಲ ಗುಂಡು ಹೊಡಿತಾಳ, ಪುಸ್ ಪುಸ್ ಕಾಳಗತ್ತ ಅಲ್ಲೇ.
ಯಾಕಂದ್ರ ಮಸ್ತರ ಇಲ್ಲಿ ಗುಂಡು ಹೊಡ್ ಹೊಡಿಬೇಕಾದ್ರ ಮೊದಲು ಒಬ್ಬ ಗುರು ಬೇಕಾಗ್ತಾನ.
ಹಾ ಹಾ, ಗುರು ಬೇಕಲ್ಲ.
ಮೊದಲು ಏನ್ ಬೇಕು?
ಹಾ ಹಾ,
ಕಂಬಗಿ ಸುರೇಶಾಗಿ ಏನ್ ಬೇಕು ಮಾಸ್ತರ? ಒಬ್ಬ ಸ್ತೋತ್ರಿನಿಷ್ಠ ಬ್ರಹ್ಮ ಗುರು ಬೇಕಾಗ್ಯಾಣ.
ಹೌದ್ ಹೌದು, ಈಕೆಗೆ ಯಾರು ಬೇಕಪ್ಪ?
ಈಕಿಗೆ ಯಾರು ಬೇಕ್ರಿ? ನನ್ನ ಪಿಚ್ಚ ನನ್ನ ಪೀರಿಗೆ.
ಹಾ
ಈಕಿಗೆ ಯಾರು ಬೇಕು? ಕಂಬಗಿ ಸುರೇಶನ ಅಂತ ಒಬ್ಬ ಮಡಗನ ಗಂಡ ಬೇಕಾಗ್ಯಾನ.
ಹಾ, ಮೊದಲ ಗಂಡ ಬೇಕು ಈಕಿಗೆ.
ಯಾಕಂದ್ರ ನಿನಗೊಂದು ಮಾತು ಹೇಳ್ತಾನೆ ಕೇಳತಂಗಿ, ನೀ ಗಂಡನ ಮಾಡ್ಕೊಂಡೆ ಅಂದಾಗ ಇಲ್ಲಿ ಏನ್ ಹೇಳ್ತಾರ ನಮ್ಮ ಎಳಿಮೇಲಿ ರಾಮಸಿಂಗ ಕವಿಗಳು?
ಹಾ ಹಾ ಹೌದ್ ಹೌದು. ಏನಂತಾರಿಪ್ಪ?
ಏನ್ ಹೇಳ್ತಾರಂದ್ರನ, ಒಪ್ಪ ನೀರ ಒಪ್ಪುವವರತ್ತೆಲ್ಲ ಪತಿಗೆ ವಾದ ಹಾಕಕ್ಕಿಗರತ್ತೆಲ್ಲ, ಚದುರನ್ನ ಬಿಟ್ಟ ಹಾದರಕ ಪದರ ಹಾಸಕ್ಕಿನ ಆಕಿದ ಪದ್ಧತಲ್ಲ ರೀತಿಯಲ್ಲ ನಡೀತಲ್ಲ ಅಂತ ಹೇಳ್ತಾರ.
ಹಾ ಹಾ ಹೌದ್ ಹೌದ ಹೌದೌದು. ಹಾ ಹಾ ಹೌದ್ ಹೌದು.
ಇದು ಅಲ್ಲಾರ್ದ ಏನ್ ಹೇಳ್ತಾರೋ, ದಾನವಿಲ್ಲದ ಧರ್ಮಿಷ್ಠ ಸ್ವಾರತೆಲ್ಲ, ಬೋರ್ವೆಗಲ್ಲ ದೇವರ ಮೂರ್ತಿಯಲ್ಲ, ಮಂಗಳ ಸ್ತೋತ್ರ ಇಲ್ಲದ ಮಂಗಳ ಆರುತಿ ಮಾಡು ಈ ಹೆಣ್ಮಗಳದ ರೀತಿಯಲ್ಲ ನಡೀತಿಯಲ್ಲ ಅಂತ ಹೇಳ್ತಾರ ಅವ್ರ.
ಹಾ ಹೌದ್ ಹೌದ್ ಹೌದು ಹೌದು. ಹಾ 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 ಗಂಡಿಲ್ಲ ಆರತಿ ಮಾಡಕ್ ಬರುದಿಲ್ಲ.
ನಿನಗೊಂದು ಮಾತು ಹೇಳ್ತಾನೆ ಕೇಳ ಚಂಪಾಕಲಿ, ಯಾಕಂದ್ರ ನಿನಗೊಂದು ಮಾತು ಹೇಳ್ತಾನೆ ಕೇಳ ತಂಗಿ ಇಲ್ಲಿ.
ಹೌದ್ ಹೌದು. ಹಾ ಹಾ
ಯಾಕಂದ್ರ ಪೈಲೆ ಪ್ರಥಮದಾಗ ನೀ ಗಂಡನ ಮಾಡ್ಕೊಂಡೆ ಅಂದಾಗ ನಿನಗ ಮದ್ವಿ ಒಳಗ ಹೋಗಿ ಕೇರಿಂದ ಏನಾಗ್ತದ, ಆರತಿ ಹಿಡಿಯಾಕ ನಿನಗ ಚಾರ್ಜ್ ಸಿಗ್ತದ.
ಹೌದ್ ಹೌದು. ಹಾ ಹಾ
ಇದು ಅಲ್ಲಾರ್ದ ಹೋಗಿ ಕೇರಿಂದ ಯಾರ ಮುತ್ತೈತನ ಹೇಳಿದ್ರಪ್ಪ ಅಂದ್ರ ಮುತ್ತೈಸ್ತಾನ ತಾನ ಹೋಗಿ ಕೇರಿಂದ ಊಟ ಮಾಡಾಕ್ ಸಿಗ್ತದ.
ಹೌದ್ ಹೌದ್ ಹೌದು.
ಇದು ಅಲ್ಲಾರ್ದ ಎಲ್ಲಿ ಬೇಕಾದಲ್ಲಿ ಊರಿಗೆ ಹೋಗಾಕ ಬರಾಕ ಪರ್ಮಿಷನ್ ಸಿಗ್ತದ.
ಹಾ ಹಾ
ಜೋರ ಕಡತ ಈ ಕಂಬಗಿ ಸುರೇಶನ ತಾಯಿ ನಿನ್ನ ಕೊಳ್ಳಾಗಿರ್ಲಿಲ್ಲ.
ಹಾ ಏನಾಕದ ಅವಾಗ?
ಅವಾಗ ಇದಕ್ಕೇನ್ ಹೇಳ್ತಾರ ಗೊತ್ತೇನ್ರಿ? ಹಂದ್ಗುಂದ್ ಹುಡುಗಿಗೆ ಇದಕ್ಕ ಬೋರ್ಡ್ ಇಲ್ಲದ ಬಸ್ ಹತ್ತಾರ ಎಲ್ಲಾರು ಬಾದಕೇನ ಮುಂಡಿ ಹೊಡೆದ್ ಹತ್ತಾರ ನೋಡಿ.
ಹಾ ಏನಂತಾರಪ್ಪ? ಹಾ ಮತ್ ಬೋರ್ಡ್ ಇರ್ಲಿಕ್ಕ ಎಲ್ಲಾರು ಹತ್ತವ್ರಿ ಅದ.
ಮತ್ತ ಬೋರ್ಡ್ ಇರ್ಲಿಕ್ಕೆ ಯಾಕೆ ಕೇಳ್ತಾರೆ? ಅದ್ರಾಗ ಇವ್ರ ಅದ್ರಾಗ ರೂಂಬಲ್ದವ್ರು ಟೆಪಿಗೆ ಅವ್ರದಾರ ಮುದ್ದಮ್ ಹತ್ತಾರ ಇವ್ರು.
ಅವ್ರಂದ್ರು ಬೋರ್ಡ್ ಇದ್ರು ನೋಡಲ್ಲ, ಇದ್ರು ನೋಡ.
ಯಾಕಂದ್ರ ನೋಡ ತಂಗಿ, ಈ ಗಂಡ ಅಂದ್ರ ಬಹಳ ಶ್ರೇಷ್ಠದನ, ಗುರು ಅಂದ್ರ ಬಹಳ ದೊಡ್ಡವದನ, ಪರಮಾತ್ಮ ಅಂದ್ರ ಬಹಳ ಸರ್ವಶ್ರೇಷ್ಠದನ ಭೂಮಿ ತಲೆ ಮ್ಯಾಗ.
ಹಾ ಹಾ ಹೌದ್ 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 ಹೌದ್.
ಅಲ್ಲ, ಈ ಹೆಣ್ಣು ಮಗಳಿಗೆ ಒಂದು ಪೈಲೆ ಪ್ರಥಮದಾಗ ಒಂದು ಮಾತು ಕೇಳಿದ್ನಿ.
ಹಾ ಏನು ಕೇಳಿಪ್ಪ ಆಕೆಗೆ?
ಏನ್ ಕೇಳಿನಪ್ಪ ಅಂತಂದ್ರ ತಂಗಿನಿ ಎಲ್ಲಿ ಬೇಕಾದಲ್ಲಿ ಹಾಡ ಹಾಡಿರ್ಬೇಕು.
ಹೌದ್ ಹೌದು.
ನನಗೇನ್ ಹೇಳಾಕತ್ತಾಳ ಬುದ್ಧಿ ಬಾಂಧಕೇರಿಂದ, ಏ ಹಂದಿಗುಂದ ಮಹಾದೇವಿ, ಮೊದಲು ನಿನ್ನ ಎಡಿ ಒಳಗ ಕಪ್ಪಿ ಬಿದ್ದದ, ನಿನ್ನ ಎಡಿ ಒಳಗಿನ ಕಪ್ಪಿ ತಕ್ಕೊಂದು ಊಟ ಮಾಡ ನನ್ನ ಜಿಂಗರ್ ಬಿಲ್ಲಿ.
ಹಾ ಹಾ ಹೌದ್ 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 ಹೌದು.
ನನಗೇನ ಬಂದ ಸಾಲಿ ಕಲಸಾಕತಿ?
ಹಾ ಹಾ
ಅಲ್ಲ, ನನಗೇನ್ ಹೇಳ್ತಾಳ, ಏ ಕಂಬಗಿ ಸುರೇಶ, ನಿನಗ ಮೊದಲು ಏನೈತಿ ಸುಂಬಳ ತಕ್ಕೊಳಾಕ ಬರ್ತಿದ್ದಿಲ್ಲ, ಮೊದಲು ನಿನಗ ಚಡ್ಡಿ ಹಾಕೊಳಾಕ ಬರ್ತಿದ್ದಿಲ್ಲ, ಅಂತಿಂತವ್ರೆಲ್ಲ ಗಂಡ ಹಾಡ್ಕೋತ ಎದ್ದಿರಿ ಭೂಮಿ ತಲೆ ಮ್ಯಾಗ ಅಂತ ನನಗೆ ಹೇಳ್ತಾಳ.
ಹಾ ಹೌದು ಹೌದ್ ಹೌದು. ಹಾ ಹೇಳ್ತಾ ಮತ್ತೆ ಈಕಿ ಹಂಗ ಹೇಳ್ತಾಳ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೌದ್ ಹೌದ್ ಹೌದು.
ನನಗೇನ್ ಹೇಳ್ತಾಳು, ಇಪ್ಪತ್ತೆಂಟು ವರ್ಷ ಆತ್ ನಾ ಹಾಡಾಕತ್ತೀನಿ, ಇಪ್ಪತ್ತೆಂಟು ವರ್ಷ ಆತ್ ನಾ ಇಲ್ಲಿ ಪರ್ಕಾರ ಮ್ಯಾಲ ಗಗ್ರಿ ಮ್ಯಾಲ ಬಂದ ಹಾಡಿಕೆ ಮಾಡೀನಿ ತಮ್ಮ, ಅದಕ್ಕಾಗಿ ನೀ ಈ ವರ್ಷ ಬಂದಿ ಸುರೇಶ ಅಂತ ನನಗೆ ಹೇಳ್ತಾಳ.
ಹೌದ್ ಹೌದು ಹೌದ್ ಹೌದು. ಹಾ ಹಾ
ಯಾಕ ಏನ ಸುರೇಶ ಅಂದ್ರೆ ಏನ್ ಹಗರ್ ತಿಳ್ಕೊಂಡೇನಿ ಹಂಗ?
ಹಾ ಹಾ ಹೆಂಗ?
ಏನ್ ಹುಡುಗ ಇನ್ನ ವಯಸ್ಸದಾಗ ಸಣ್ಣವದಾನು, ಹುಡುಗಿನ ಸಣ್ಣವದಾನ ಅಂತ ತಿಳ್ಕೊಂಡಿಯೋ?
ಹಾ ಹಾ
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ
ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಬಹಳ ಜಗತ್ತದಾಗ ದೊಡ್ಡದ ಹಬ್ಬಿರ್ತದ.
ಹೌದ್ ಹೌದು.
ಇಲ್ಲಿ ನಿನಗೆ ಹೆಂಗಾಗೈತಿ ಹೇಳ್ತಾನೆ ಕೇಳ್ತಂಗಿ.
ಹಾ ಹಾ.
ನಿನಗ ವಯಸ್ಸಾಗ್ಯದ, ನಿನಗೆ ಬೇಕಾದಷ್ಟು ವಯಸ್ಸಾಗಿ ಹೋಗ್ಯದ, ನಲ್ವತ್ತು ವರ್ಷ ಮೂವತ್ತು ವರ್ಷ ಆಗಿರ್ಬೋದು ನಿನಗ, ನಲ್ವತ್ ನಲ್ವತ್ತೆರಡು ವರ್ಷ.
ಹೌದ್ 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 ಹೌದ್.
ನಿನ್ನ ಶರೀರ ಬೆಳೆದ ಕರೆ ಹೊರತಾಗಿ ನಿನ್ನ ಒಳಗ ಜ್ಞಾನೋದಯ ಆಗಿಲ್ಲ, ನಿನಗ ಬುದ್ಧಿ ಕಡಿಮೆ ಅದ.
ಹಾ, ಎರಡು ಶರೀರ ಬೇಕಾವು.
ಯಾಕಂದ್ರ ನಿನಗ ಏನಾಗೈತಿಪ್ಪ ಅಂತಂದ್ರ, ಯಾಕಂದ್ರ ಇವ ಸೂರ್ಯನ ಮಾಸ್ತರ್ ಅದಾನ ಅಂತ ಹೇಳಿ ನೀನು ಜಗತ್ತದಾಗ ಬ್ಯಾಳಿ ಬೆಳೆದ ಬೆಳೆದ.
ಹಾ ಹಾ. ಹಾ, ಸೂರ್ಯನ ಮಾಸ್ತರ.
ಇವ ಸೂರ್ಯನ ಮಾಸ್ತರ್ ಇರ್ಲಿಕ್ಕಂದ್ರ ನಿನ್ನ ಪುಂಗಿ ಬಂದಾಗ್ತದ, ಮನ್ಯಾಗ ಕುಂದ್ರಬೇಕಾಗ್ತದ.
ಹೌದು, ಸೂರ್ಯ ಮಾಸ್ತರ ನನ್ನ ಕರೆ.
ಯಾಕಂದ್ರ ತಂಗಿ ಇಲ್ಲಿ ನನ್ನ ಕೆಲಸ ಹೆಂಗೈತೆ ಅಂದ್ರನ, ಇಲ್ಲಿ ಹಾಡ ನಾನ ಹಾಡ್ಬೇಕು, ಹೇಳ್ಬೇಕು ನಾನ, ಕೇಳ್ಬೇಕು ನಾನ, ಮಾತಾಡ್ಬೇಕು ನಾನ, ಪ್ರಶ್ನೆಗೆ ಉತ್ತರ ಬಿಡುಗಡೆ ಮಾಡ್ಬೇಕು ನಿಮ್ಮಂತ ಹುಡುಗ್ಯಾರಿ.
ಹಾ ಹಾ. ಹೌದ್ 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 ಹೌದ್.
ಮತ್ತ ನನ್ನ ನೀ ಮಾಡ್ತೀಯನ ಚಂಪಾಕಲಿ ಬಿಟ್ಟು ಕೊಟ್ಟು ಓಡಿ ಹೊಕ್ಕಿನಿ ರಾತ್ರಿ ರಾತ್ರಿನ.
ಅಲ್ಲೇನ್ ಮಾಡ್ತಾಳ? ಹಾ ಹಾ.
ನಿನಗೊಂದು ವಿಷಯ ಕೇಳಿನ, ಏನ್ ಕೇಳಿನಿ?
ಏನ್ ಕೇಳಪ್ಪ?
ಪೈಲೆ ಪ್ರಥಮದಾಗ ನಿಮ್ಮ ಅವ್ವ ಎಲ್ಲಿದ್ಳು, ಯಾವ ರೂಪದಾಗಿದ್ಳು, ನಿಮ್ಮ ಅವ್ವನ ಹೆಸರು ಏನು, ನಿನ್ನ ತಳ ಕೂಡ ಹೇಳತ್ತ ನಾ ಹೇಳಿನಿ.
ಹಾ, ಎಲ್ಲೆಲ್ಲ ನೀನು ಪಾರ್ವತಿ?
ಈಗ ನೋಡು, ನಿನಗ ತಾಲೂಕ್ ಯಾವ್ದೈತಿ? ರಾಯಬಾಗ ಐತಿ, ಜಿಲ್ಲಾ ಬೆಳಗಾವ್ ಐತಿ, ಊರ ಹಂದಿಗುಂದ ಗ್ರಾಮ ಐತಿ.
ಹೌದು ಹೌದ್ ಹೌದು.
ಮಾದೇವಿ ದೇವರವರ ಅಂತೇಳಿ ಕೇಳಿದ ನಿಂದ ಹೆಸರು ಅಡ್ಡ ಹೆಸರು ಐತಿ.
ಹಾ ಹಾ.
ಮತ್ ನಿಮ್ಮ ಅವ್ವಂದು ನಿರಾಕಾರದ ಹೆಸರು ಬೇಕಲ್ಲ.
ಹಾ, ನಿಮ್ಮ ಹೌದು ಬೇಕಲ್ಲ.
ಏ ಹೆಂಗ್ ಕೂತಾಳ ನೋಡ್ಲ, ಕೂಸ ಮಾಡ್ಕೊಳ್ಳೋರ್ಗತೆ.
ಮನಗಳ ಸಿಕ್ಕವಪ್ಪ ಮೂರು.
ಯಾಕೋ ಮಾಸ್ತರ್, ನೀ ಯಾರು ಹೇಳ್ಬೇಕಲ್ಲ, ನೀನು ಹಂಗ ಮಾಡಾಕತ್ತೀರ ಹುಡುಗಿ ಜೋಡಿ ಕೂಡಿ.
ಏನು ಮೂರು ಏಕ್ ಬಂದಿರ್ತಾವ ಚೆನ್ನಾಗೈತೆ.
ಇರ್ಲಿ ಮಾಸ್ತರ, ಆ ಹೆಣ್ಮಗಳ ಮಾತಾಡತ್ತೇಳಿ ನಾವು ಮಾತಾಡೋದು ಬೇಡ.
ಹೌದು ಹೌದು ಹೌದು.
ಮಾತ್ ಮಾತಾಡಿದ್ರೆ ಒಂದ್ ಮಾತು ಮುತ್ತೈತಿ, ಮಾತ ಗಾತೈತಿ, ಮಾತಿನಿಂದ ಮಾಣಿಕ್ಯ ಆಗೈತಿ, ಮಾತಿನಿಂದ ರತ್ನ ಆಗೈತಿ, ಮಾತಿನಿಂದ ಮಹಾಭಾರತ ಆಗೈತಿ, ಮಾತಿನಿಂದ ರಾಮಾಯಣ ಆಗಿ ಹೋಗೈತಿ.
ಹಾ ಹಾ. ಹೌದು ಹೌದು ಹೌದು.
ಏನ್ ತಿಳ್ಕೊಂಡಿಯ ಏ ಚಂಪಾಕಲಿ, ನೀ ಏನ್ ತಿಳಿದಿ ಬೊಂಬಲ್ವಾಡ ಗ್ರಾಮ ಅಂದ್ರಣ?
ಹಾ ಹಾ, ಹ್ಯಾಂಗ್ರಪ್ಪ?
ನಿನಗೊಂದು ಮಾತು ಹೇಳ್ತಾನೆ, ಎಲ್ಲಾರು ಜೋಡಿ ಹಾಡಿಕೆ ಮಾಡೋದು ಬೇರೆ.
ಹೌದು ಹೌದು.
ಏ ಕಂಬಗಿ ಹುಡುಗಂದ್ರ ಹೆಂಗ ಗೊತ್ತೈತೇನ?
ಹಾ ಹಾ.
ಒಂದ್ ಕಾಡಿನೊಳಗ ರಾಜ ಅಂತೇಳಿ ಯಾವ ಇರ್ತಾನ, ಸಿಂಹ ಇರ್ತೈತಿ ಗೊತ್ತನ, ಸಿಂಹ.
ಹಾ ಹಾ, ಸಿಂಹ.
ಈ ಕಂಬಗಿ ಮರಿ ಅಂದ್ರ ಒಂದ್ ಸಿಂಹ ಇದ್ದಂಗ, ಒಂದು ಹುಲಿ ಇದ್ದಂಗ.
ಹೌದು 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 ಹೌದು.
ನೀ ಯಾಕ ತಡಿತಿ ಹುಲಿ ಬಡಿತಿಗಿ?
ಹಾ.
ಬಾ ಕಾಕ. ಯಾರ್ರಿ? ಯಾವ ವಾಚಪ್ಪ ಕಾಕ ಬೀರ್ಸಿದ್ದ ಲಕಾಟೆ ಸಾಕಿರ ನನ್ನ ಬೊಂಬಲ್ವಾಡ ಗ್ರಾಮದವ್ರು ಏನ್ ಹೇಳ್ತಾರ ಗೊತ್ತೈತೇನ? ಅವ್ರ ಕಮಿಟಿ ಹಿರಿಯರು ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರ ತಮ್ಮ?
ಏ ಕಂಬಗಿ ಸುರೇಶ, ಒಟ್ಟ ಬಿಡಬೇಡಿ ಹುಡುಗಿನ, ನಾಳೆಗೆ ಹೊತ್ತು ಹೊಂಟ ಆರು ಗಂಟೆ ಅನ್ಕೊಡ್ದ ಸೀರಿ ಟರ್ರ ಈ ಕಂಬಗಿ ಹುಡುಗನ ಕೈಯಾಗ.
ಹಾ ಹಾ, ಹೌದ. ಆ ಮಹಾದೇವಿ ಇದೆ. ಹೌದಲ್ಲ?
ಏನ್ ತಿಳ್ಕೊಂಡಿ?
ಹ್ಮ್.
ಎಲ್ಲಿ ಮಾಸ್ತರ್ ಇನ್ನ ಬಾಳ.